ಎಲ್ಲರಿಗೂ ನಮಸ್ಕಾರಗಳು. ಇದು Soumya Mahesh. Welcome to Dr Khadar food style. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ ತಕ್ಷಣಕ್ಕೆ ತಲುಪತ್ತೆ.
ಯಾವಾಗಲಾದ್ರೂ ಬೋರ್ ಆದಾಗ ಸ್ಪೆಷಲ್ ಸ್ನ್ಯಾಕ್ಸ್ನ ತಿನ್ನಬೇಕು ಅಂತ ಅನಿಸೋದು ಎಲ್ರಿಗೂ ಸಹಜ. ಅದಕ್ಕೋಸ್ಕರ ಯಾವಾಗಲೂ ಒಂದೇ ಥರ ತಿನ್ನೋದಕ್ಕಿಂತನೂ ಡಿಫ್ರೆಂಟ್ ಆಗಿರಲಿ ಅಂತಂದು ಮಿಲ್ಲೆಟ್ಸ್ ದಹಿ ವಡೆನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಕರಿಗೆಣಸನ್ನು ನಾನಿಲ್ಲಿ ಸಿಪ್ಪೆ ತೆಗೆದು ಹೆರಿದಿಟ್ಕೊಂಡಿದ್ದೀನಿ. ನೀವು ಬೇಕಂದರೆ ಪೊಟ್ಯಾಟೊ ಯೂಸ್ ಮಾಡ್ಕೋಬೋದು. ಪೊಟ್ಯಾಟೊ ಯೂಸ್ ಮಾಡೋದಾದರೆ 2 ಪೊಟ್ಯಾಟೊನ ಸಿಪ್ಪೆ ತೆಗೆದು ನೀವು ಇಲ್ಲಿ ಹೆರಿದಿಟ್ಕೋಬೇಕಾಗತ್ತೆ, ಮೀಡಿಯಮ್ ಸೈಜಿಂದು. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಏನಪ್ಪ ಅಂತಂದರೆ ಮಿಲ್ಲೆಟಿಂದ ಮಾಡಿರೋ ಅನ್ನ, ಯಾವ ಮಿಲ್ಲೆಟ್ಸಿಂದ ಆದ್ರೂ ಪರವಾಗಿಲ್ಲ, ಅದರಿಂದ ಮಾಡಿರ್ತಕ್ಕಂಥ ಒಂದು ಹಿಡಿಯಷ್ಟು ಅನ್ನ. ಅದು ಫ್ರೆಶ್ ರೈಸ್ ಆದರೂ ಪರವಾಗಿಲ್ಲ ಅಥವಾ ಮಧ್ಯಾಹ್ನದ ರೈಸ್ ಆದ್ರೂ ಪರವಾಗಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಸ್ವಲ್ಪ ಅಂದರೆ 1 ಟೀ ಸ್ಪೂನಷ್ಟು ಖಾರದ ಪುಡಿ ಆದರೆ ಸಾಕು. ಸಾಂಬಾರು ಪೌಡ್ರು ಒಂದು ಅರ್ಧ ಟೀ ಸ್ಪೂನ್ ಆದರೆ ಸಾಕು. ಅದರ ರೆಸಿಪಿನ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಂತರ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಆಮೇಲೆ ಅರ್ಧ ಟೇಬಲ್ ಸ್ಪೂನಷ್ಟು ಕಾಳುಮೆಣಸಿನ ಪುಡಿ. ಖಾರದ ಪುಡಿ ಇಷ್ಟ ಆಗಲ್ಲ ಅನ್ನೋರು ಒಂದು ಹಸಿಮೆಣಸಿನ್ಕಾಯಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಂಡು ಉಳಿದಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನು ಒಂದೊಂದಾಗಿ ಸಿರಿಧಾನ್ಯದ ಅನ್ನಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೊದಲು
ಕಾಳು ಮೆಣಸಿನ ಪುಡಿ ಹಾಗೆಯೇ ಸಾಂಬಾರು ಪುಡಿ. ಸಾಂಬಾರು ಪುಡಿ ಇಲ್ಲ ಅಂತಂದರೆ ನೀವು ಜೀರಿಗೆ ಕೊತ್ತಂಬರಿ ಪುಡಿನಾದರೂ ಹಾಕ್ಕೋಬೋದು. ಆನಂತರ ಉಪ್ಪು,
ನೆಕ್ಸ್ಟು ಖಾರದ ಪುಡಿನ ಹಾಕ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ಯೂಸ್ ಮಾಡ್ಕೊಳ್ಳೋರು ತುಂಬ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೇಕು. ಬಾಯಲ್ಲಿ ಮಧ್ಯದಲ್ಲಿ ಅದು ದೊಡ್ಡ ದೊಡ್ಡದಾಗಿ ಬಂದರೆ ತುಂಬ ಖಾರ ಆಗಿಬಿಡತ್ತೆ, ಅದಕ್ಕೋಸ್ಕರ. ನೆಕ್ಸ್ಟು ಮರಗೆಣಸಿನ ತುರಿ, ಆನಂತರ ಈರುಳ್ಳಿ ಎಲ್ಲವನ್ನು ಹಾಕ್ಕೊಂಡು ನೀಟಾಗಿ ಒಂದೆರಡು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಕ್ಲೀನಾಗಿ ಎಲ್ಲ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಮಿಕ್ಸ್ ಮಾಡ್ಕೊಳೋದಾದಮೇಲೆ ಚಿಕ್ಕ ಚಿಕ್ಕದಾಗಿ ಉಂಡೆ ಥರ ಮಾಡಿಕೊಂಡು ಈ ಥರ ತಟ್ಟಿ ಒಂದು ಸೈಡ್ ಇಟ್ಕೊಳ್ಳಿ. ಎಲ್ಲನೂ ಒಂದು ಸರಿ ಈ ಥರ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಬೇಗ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಆ ಕಾರಣದಿಂದ ತುಂಬ ದಪ್ಪನೂ ಮಾಡ್ಕೋಬೇಡಿ, ತುಂಬ ತೆಳ್ಳಗೂ ಇರಬಾರ್ದು. ಒಂದು ಮೀಡಿಯಮ್ ಸೈಜಲ್ಲಿ ಈ ಥರ ರೌಂಡಾಗಿ ಮಾಡಿಟ್ಕೊಳ್ಳಿ. ಬನ್ನಿ, ಒಂದು ಬಾಣಲೆಲಿ ಎಣ್ಣೆ ಹಾಕ್ಕೊಂಡು, ತುಂಬ ಎಣ್ಣೆ ಹಾಕ್ಕೋಬೇಡಿ ಡೀಪ್ ಫ್ರೈ ಮಾಡೋ ಥರ. ಈ ಥರ ಲೈಟಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದ್ರ ಮೇಲ್ಗಡೆ ನೀವು ಮಾಡಿರೋ ಮಿಲ್ಲೆಟ್ಸ್ ವಡೆನ ಅದ್ರ ಮೇಲ್ಗಡೆ ಹೊಂದಿಸ್ಬಿಡಿ. ಇದೆಲ್ಲ ಒಂದು ಸೈಡ್ ಫ್ರೈ ಆಗ್ತಿದ್ದಂಗೆ ನಾವು ಒಂದು ಕಡೆ ಇಲ್ಲಿ ಸ್ವೀಟ್ ಚಟ್ನಿನ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಕುದಿಯೋದಕ್ಕಿಟ್ಟು ಅದಕ್ಕೆ ಒಂದು ಸ್ವಲ್ಪ ತಾಟಿ ಬೆಲ್ಲನ ಹಾಕಿ ಒಂದು 5 ನಿಮಿಷ ಕುದಿಸ್ಕೊಳ್ಳಿ ಬೆಲ್ಲ ಕರಗುವಷ್ಟೊತ್ತಿಗೆ. ಬೆಲ್ಲ ಕರಗಿದ ಮೇಲ್ಗಡೆ ಒಂದು ಸ್ವಲ್ಪ ಜೀರಿಗೆ ಪುಡಿನ ಕುಟ್ಟಿ ಅದಕ್ಕೆ ಹಾಕಿದರೆ ಇಲ್ಲಿ ಸ್ವೀಟ್ ಚಟ್ನಿ ರೆಡಿ ಆಗುತ್ತೆ. ಹಾಕಿದ ಮೇಲ್ಗಡೆ ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಆಯಿತು, ಸ್ವೀಟ್ ಚಟ್ನಿ ಈಗ ರೆಡಿಯಾಗಿದೆ.
ಇನ್ನೊಂದು ಕಡೆ ವಡೆನ ಬೇಯಿಸೋದಕ್ಕೆ ಇಟ್ಟಿದ್ವಲ್ಲ, ನೋಡ್ಕೊಳ್ಳಿ, ಈಗ ಬೆಂದಾಗಿದೆ ಅದು. ಒಂದೊಂದೇ ಈ ಥರ ನೀಟಾಗಿ
ತಿರುಗಿಸ್ತಾ ಹೋಗಿ. ಸ್ವಲ್ಪ ಕಚ್ಕೊಂಡಂಗಾಗಿತ್ತು, ಸ್ವಲ್ಪ ಅಂದರೆ ಅಷ್ಟೇನಲ್ಲ. ನೋಡ್ತಾ ಇರ್ಬೋದು ನೀವು ಎಷ್ಟು ಈಸಿಯಾಗಿ ತಿರುಗಿಸ್ತಾ ಇರ್ತೀನಿ ಅಂತಂದು. ಫಸ್ಟ್ ಟೈಮ್ ಮರಗೆಣಸನ್ನ ಯೂಸ್ ಮಾಡಿ ಈ ಥರ ಮಾಡೋದ್ರಿಂದ ಕಚ್ಕೊಂಡ್ಬಿಡತ್ತೇನೋ ಬಾಣಲೆಗೆ ಬರುತ್ತಲ್ಲ ಅಂತ ಸ್ವಲ್ಪ ನಾನು ಭಯ ಪಟ್ಕೊಂಡಿದ್ದೆ. ನೀಟಾಗೇ ಬಂದಿತ್ತು. ಬನ್ನಿ ಇನ್ನೊಂದು ಸೈಡ್ ಬೇಯಷ್ಟೊತ್ತಿಗೆ ನಾವು ಇಲ್ಲಿ ಪುದೀನ ಚಟ್ನಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ.
ಒಂದು ಹಿಡಿಯಷ್ಟು ಪುದೀನ, ಕೊತ್ತಂಬರಿ ಸೊಪ್ಪು, 2 ಹಸಿಮೆಣಸಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಬೆಳ್ಳುಳ್ಳಿ, ಶುಂಠಿ, ಹಾಗೆಯೇ ಸ್ವಲ್ಪ ನಿಂಬೆಹಣ್ಣು, ಇದೆಲ್ಲನೂ ಹಾಕಿ ನೀಟಾಗಿ ಮಿಕ್ಸಿ ಮಾಡ್ಕೊಳ್ಳಿ.
ಒಂದು ಮಿಕ್ಸಿ ಜಾರ್ಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಉಪ್ಪು ಹಾಕಿ ಫೈನಲಾಗಿ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡಿ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡ್ರೆ ಗ್ರೀನ್ ಚಟ್ನಿ ರೆಡಿ ಆಗುತ್ತೆ.
ಈಗ ಇನ್ನೊಂದು ಸೈಡಲ್ಲಿ ಬಾಣಲೆಯಲ್ಲಿ ಬೇಯ್ತಾ ಇದೆ ಮಿಲ್ಲೆಟ್ಸ್ ವಡೆ. ಈಗ ಎಲ್ಲ ಫ್ರೈಯಾಗಿದೆ. ಎರಡು ಸೈಡು ಒಂದು 5-5 ನಿಮಿಷಗಳ ಕಾಲ ಬೆಂದರೆ ಸಾಕು, ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿರತ್ತೆ. ಆಯಿತು, ಈಗ ಮಿಲ್ಲೆಟ್ಸ್ ವಡೆ ರೆಡಿಯಾಗಿದೆ.
ಈಗ ಫೈನಲ್ಲಾಗಿ ಅರೇಂಜ್ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ.
ಮೊದಲು ದಹಿ ಅಂದರೆ ಮೊಸರು ನೋಡ್ಕೊಂಡಿದ್ದೀರಾ ನೀವು, ಪೀನಟ್ಟಲ್ಲಿ ಅಂದರೆ ಶೇಂಗಾದಲ್ಲಿ ಹೇಗೆ ಮೊಸರು ಮಾಡಿದೆ ಅಂತಂದು. ಅದರ ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೋಬೋದು. ಆನಂತರ ಗ್ರೀನ್ ಚಟ್ನಿ, ಪೊಮೊಗ್ರಾನೆಟ್ ಸ್ವಲ್ಪ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಆನಂತರ ಸ್ವೀಟ್ ಚಟ್ನಿ ಅಂದರೆ ಕಟ್ಟಮಿಟ್ಟ ಚಟ್ನಿ, ಆನಂತರ ಮಿಲ್ಲೆಟ್ಸ್ ವಡೆ. ಇಷ್ಟಂತೂ ರೆಡಿಯಾಗಿದೆ.
ಈಗ ಒಂದೊಂದಾಗೆ ಅರೇಂಜ್ ಮಾಡ್ಕೊಳ್ಳೋಣ ನೀಟಾಗಿ. ನೋಡ್ತಾ ಇದ್ರೇ ತಿನ್ನಬೇಕು ಅನ್ನಿಸ್ತಾ ಇದೆ ಅಲ್ವಾ? ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅರೇಂಜ್ ಮಾಡಿಕೊಂಡ್ರೆ. ಬನ್ನಿ ಸರ್ವ್ ಮಾಡ್ಕೊಳ್ಳೋಣ. ಮೊದಲು ಒಂದು ಪ್ಲೇಟ್ಗೆ ಇಲ್ಲಿ ಶೇಂಗಾದಿಂದ ಮಾಡಿರ್ತಕ್ಕಂಥ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ದಹಿ. ದಹಿ ಸ್ವಲ್ಪ ಜಾಸ್ತಿ ಆದರೆ ಏನು ತೊಂದರೆ ಆಗೋದಿಲ್ಲ, ತುಂಬ ಚೆನ್ನಾಗೇ ಆಗುತ್ತೆ. ನೀವು ಬೇಕಂದರೆ ದಹಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ನೀವು ಇಲ್ಲಿ ಸ್ಪ್ರೆಡ್ ಮಾಡ್ಕೋಬೋದು. ನೆಕ್ಸ್ಟ್ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿರೋ ಮಿಲ್ಲೆಟ್ಸ್ ವಡೆನ ಅರೇಂಜ್ ಮಾಡ್ತಾಯಿದ್ದೀನಿ. ನಾನು ಈ ಥರ ಒಂದೊಂದಾಗೆ ಅರೇಂಜ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಡಿಸೈನಲ್ಲಿ ಬೇಕೋ ನೀವು ಅದನ್ನ ರೌಂಡು, ಸ್ಕ್ವಯರು, ಹಾರ್ಟ್ ಶೇಪು ಯಾವುದಾದ್ರೂ ಒಂದು ಶೇಪಲ್ಲಿ ನೀವು ಅರೇಂಜ್ ಮಾಡ್ಕೋಬೋದು. ನೆಕ್ಸ್ಟು ಗ್ರೀನ್ ಚಟ್ನಿನ ಹಾಕ್ಕೊಳ್ತಿದ್ದೀನಿ. ಅದ್ರ ಮೇಲ್ಗಡೆ ಖಟ್ಟಾ ಮಿಟ್ಟ ಚಟ್ನಿ ಅಂದರೆ ಸ್ವೀಟ್ ಚಟ್ನಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ ಚಟ್ನಿ ಇದಕ್ಕೊಂದು ಸ್ಪೆಷಲ್ ಟೇಸ್ಟನ್ನೇ ಕೊಡುತ್ತೆ. ನೆಕ್ಸ್ಟು ಪೊಮೊಗ್ರಾನೆಟ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂತಂದರೆ ಇದಕ್ಕೆ ಸೇವನು ಕೂಡ ಆ್ಯಡ್ ಮಾಡ್ಕೋಬೋದು. ಈಗ ರೆಡಿಯಾಗಿದೆ ಸಿರಿಧಾನ್ಯದಿಂದ ಮಾಡಿದ Dahi Vada. ಮಧ್ಯಾಹ್ನದ ರೈಸು ಹೆಚ್ಚಾಗಿ ಮಿಕ್ಕಿದಾಗ ಎಲ್ಲ ಹೆಣ್ಮಕ್ಳಿಗೂ ಒಂದು ಟೆನ್ಷನ್ ಇದ್ದಿರುತ್ತೆ, ಇದನ್ನ ಏನು ಮಾಡಿ ಖಾಲಿ ಮಾಡೋದು, ಅಥವಾ ಈ ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿರೋದನ್ನೇ ಕೇಳ್ತಾರೆ ರಾತ್ರಿ ಊಟಕ್ಕೆ. ಹಾಗಾಗಿ ಇದನ್ನೇನು ಮಾಡೋದು ಮಧ್ಯಾಹ್ನದ ರೈಸ್ನ ಅಂದ್ಕೊಂಡಾಗ ನೀವು ಈ ಥರದೊಂದು ಸ್ನ್ಯಾಕ್ಸ್ನ ಮಾಡಿ ನೀವು ಸಂಜೆ ಸ್ನ್ಯಾಕ್ಸ್ಗೋಸ್ಕರ ಕೊಟ್ಟಾಗ ಎಲ್ಲರೂ ಖುಷಿಯಿಂದ ತಿನ್ಕೋತಾರೆ. ಗೆಸ್ಟ್ ಬಂದಾಗಲೂ ನೀವು ಸ್ಪೆಷಲಾಗಿ ಪ್ರಿಪೇರ್ ಮಾಡ್ಬೋದು. ನೋಡ್ಕೊಂಡ್ರಲ್ವ ಮಿಲ್ಲೆಟ್ಸ್ ದಹಿ ವಡೆನ ಹೇಗೆ ತಯಾರು ಮಾಡ್ಕೊಳ್ಳೋದು ಅಂತಂದು. ಮತ್ತೊಂದು ಹೆಲ್ದಿಯಾಗಿರೋ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Lots of love. Bye.